ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತೇಳಿ. ಹಾಗಿದ್ರೆ ತಡ ಯಾಕೆ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಷಯ ಬಂದುಬಿಟ್ಟು ಭಾಗ್ಯಲಕ್ಷ್ಮಿ ಬಾಂಡ್ ಯಾರ್ಯಾರೆಲ್ಲ ಮಾಡಿಸಿದ್ದೀರೋ ಅವರೆಲ್ಲರಿಗೂ ಕೂಡ ತುಂಬಾ ಖುಷಿ ಪಡೋ ವಿಚಾರ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ, ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ, ಅಂದರೆ ಎರಡು ಸಾವಿರದ ಆರನೇ ಇಸ್ವಿಯಲ್ಲಿ ಈ ಭಾಗ್ಯಲಕ್ಷ್ಮಿ ಬಾಂಡನ್ನು ಜಾರಿಗೆ ತರ್ತಾರೆ, ಭಾಗ್ಯಲಕ್ಷ್ಮಿ ಯೋಜನೆನ ಜಾರಿಗೆ ತರ್ತಾರೆ. ಆಗ ಯಾರ್ಯಾರಿಗೆಲ್ಲ ಹೆಣ್ಣು ಮಗು ಹುಟ್ಟುತ್ತೋ, ಅಂದರೆ ಬಿ ಪಿ ಎಲ್ ಕಾರ್ಡ್ ಇರುವವರಿಗೆ ಯಾರ್ಯಾರಿಗೆಲ್ಲ ಹೆಣ್ಣು ಮಕ್ಕಳು ಹುಟ್ಟುತ್ತಾರೋ ಅವರಿಗೆಲ್ರಿಗೂ ಕೂಡ ಈ ಭಾಗ್ಯಲಕ್ಷ್ಮಿ ಬಾಂಡನ್ನು ಕೊಡೋ ವ್ಯವಸ್ಥೆನ ಮಾಡ್ತಾರೆ. ಆಗ ಯಾರ್ಯಾರೆಲ್ಲ ಎರಡು ಸಾವಿರದ ಆರರಲ್ಲಿ ಭಾಗ್ಯಲಕ್ಷ್ಮಿ ಬಾಂಡ್ಗಳನ್ನು ಪಡೆದಿರ್ತಾರೋ ಅವರೆಲ್ಲರಿಗೂ ಕೂಡ ತುಂಬಾ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಖುಷಿ ವಿಚಾರ ಏನಪ್ಪ ಅಂದರೆ, ಯೋಜನೆ ಆರಂಭಗೊಂಡು ಈಗ ಹದಿನೆಂಟು ವರ್ಷ ಕಳೆದು ಹೋಗಿದೆ, ಅಂದರೆ ಹದಿನೆಂಟು ವರ್ಷಗಳು ತುಂಬಿದ್ದಾವೆ. ಆಗ ಯಾವ ಹೆಣ್ಣು ಮಗುವಿಗೆ ಬಾಂಡ್ನ ವಿತರಣೆ ಮಾಡ್ತಾಯಿದ್ರೋ ಆ ಹೆಣ್ಣು ಮಗುವಿಗೆ ಹದಿನೆಂಟು ವರ್ಷ ತುಂಬಿದ ಬಳಿಕ ನಾವು ಸರ್ಕಾರದಿಂದ ಇಷ್ಟು ಹಣವನ್ನು ಮಗು ವಿದ್ಯಾಭ್ಯಾಸಕ್ಕೋಸ್ಕರ ಕೊಡ್ತೀವಿ ಅಂತ ಹೇಳಿದರು. ಅದಕ್ಕೋಸ್ಕರ ಇವಾಗ ಯಾರ್ಯಾರೆಲ್ಲ ಬಾಂಡ್ನ ತೊಗೊಂಡಿದ್ದಾರೋ ಅವರೆಲ್ಲರೂ ಕೂಡ ಬಾಂಡ್ನ ತಗೊಂಡು ಹದಿನೆಂಟು ವರ್ಷಗಳು ಕಳೆದು ಹೋಗಿವೆ. ಆ ಸಂದರ್ಭದಲ್ಲಿ ಶೇಕಡ ಎರಡು ಪಾಯಿಂಟ್ ಮೂವತ್ತು ಲಕ್ಷ ಫಲಾನುಭವಿಗಳಿಗೆ ಭಾಗ್ಯಲಕ್ಷ್ಮಿ ಬಾಂಡನ್ನು ವಿತರಣೆ ಮಾಡಲಾಗಿತ್ತು. ಆ ಎಲ್ಲ ಫಲಾನುಭವಿಗಳಿಗೂ ಕೂಡ ಇವಾಗ ಮೆಚುರಿಟಿ ಅಮೌಂಟ್ ಸಿಗುತ್ತೆ. ಅಂದರೆ ಇವಾಗ ಹದಿನೆಂಟು ವರ್ಷ ತುಂಬಿರೋದ್ರಿಂದ ಆ ಎಲ್ಲ ಹೆಣ್ಣು ಮಕ್ಕಳಿಗೂ ಕೂಡ ಅವರವರ ಖಾತೆಗೆ ಏನು ಅಮೌಂಟನ್ನು ಅನೌನ್ಸ್ ಮಾಡಿದ್ರು ಆ ಅಮೌಂಟು ಅವರವರ ಖಾತೆಗೆ ವರ್ಗಾವಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಹೌದಲ್ಲ ವೀಕ್ಷಕರೇ, ಇದು ತುಂಬಾ ಖುಷಿ ಪಡ್ತಕ್ಕಂಥ ವಿಷಯ ಅಂತಲೇ ಹೇಳ್ಬೋದು. ಇವಾಗ ಹದಿನೆಂಟು ವರ್ಷ ತುಂಬಿರ್ತಕ್ಕಂಥ ಹೆಣ್ಮಕ್ಕಳ ಖಾತೆಗೆ ಈ ಹಣ ವರ್ಗಾವಣೆ ಆಗಬೇಕು ಅಂದರೆ ಏನೇನೆಲ್ಲ ನಿಯಮಗಳು ಒಳಪಡ್ತವೆ ಅಂತೇಳಿ ತಿಳ್ಕೊಳ್ಳೋಣ. ಹಾಗಿದ್ರೆ ಮೊದಲನೇದಾಗಿ ಈ ಯೋಜನೆ ಬಗ್ಗೆ ನಾವು ಸ್ವಲ್ಪ ಡೀಟೇಲಾಗಿ ತಿಳ್ಕೊಳ್ಳೋಣ. ಯೋಜನೆ ಆರಂಭದಿಂದ ಇಲ್ಲಿಯವರೆಗೆ ಮೂವತ್ತ್ನಾಲ್ಕು ಪಾಯಿಂಟ್ ಐವತ್ತು ಲಕ್ಷದಷ್ಟು ಮಂದಿ ಈ ಭಾಗ್ಯಲಕ್ಷ್ಮಿ ಬಾಂಡ್ನ ಪಡೆದಿದ್ದಾರೆ. ಈಗ ಭಾಗ್ಯಲಕ್ಷ್ಮಿ ಯೋಜನೆ ಬದಲಾಗಿ ಸುಕನ್ಯಾ ಹೆಸರಿನಲ್ಲಿ ನಾಲ್ಕು ಪಾಯಿಂಟ್ ಮೂವತ್ತು ಲಕ್ಷ ಮಂದಿ ಈ ಬಾಂಡನ್ನು ಪಡ್ಕೊಂಡಿದ್ದಾರೆ. ಭಾಗ್ಯಲಕ್ಷ್ಮಿ ಬಾಂಡ್ ಪಡೆದು ಹದಿನೆಂಟು ವರ್ಷ ಪೂರ್ಣಗೊಂಡ ಹೆಣ್ಣು ಮಕ್ಕಳಿಗೆ ಕೆಲವು ನಿಯಮಗಳ ಅನ್ವಯದಲ್ಲಿ ಹಣವನ್ನು ಅವರವರ ಖಾತೆಗೆ ವರ್ಗಾವಣೆ ಮಾಡ್ತಾ ಇದ್ದಾರೆ. ಎರಡು ಸಾವಿರದ ಆರರಲ್ಲಿ ಈ ಯೋಜನೆ ಜಾರಿಗೆ ಬಂದಿತ್ತು.
ಇದನ್ನು ಎರಡು ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೊಂದರಲ್ಲಿ ಸುಕನ್ಯಾ ಸಮೃದ್ಧಿ ಯೋಜನೆ ಅಂತೇಳಿ ಇದರ ಹೆಸರನ್ನು ಬದಲಾವಣೆ ಮಾಡಲಾಗಿದೆ. ಹಾಗಿದ್ರೆ ಈ ಹಣವನ್ನು ಅವರವರ ಖಾತೆಗೆ ವರ್ಗಾಯಿಸಲು ಏನೇನು ನಿಯಮಗಳು ಅನುಕರಣೆ ಆಗ್ತವೆ ಅಂತ ಇವಾಗ ಹೇಳ್ತಾ ಇದ್ದೀನಿ. ಭಾಗ್ಯಲಕ್ಷ್ಮಿ ಫಲಾನುಭವಿಗಳು ಕಡ್ಡಾಯವಾಗಿ ಬಿ ಪಿ ಎಲ್ ಕಾರ್ಡನ್ನು ಹೊಂದಿರಬೇಕು. ಅಂದರೆ ಅವರು ಬಡತನ ರೇಖೆಯಿಂದ ಕೆಳಗಡೆ ಇದ್ದು ಅವರ ಆದಾಯ ಕಡಿಮೆ ಇದ್ದು ಅವರು ಬಿ ಪಿ ಎಲ್ ಕಾರ್ಡನ್ನು ಹೊಂದಿರಬೇಕು. ಮತ್ತು ಆ ಹೆಣ್ಣು ಮಗುವಿಗೆ ಭಾಗ್ಯಲಕ್ಷ್ಮಿ ಬಾಂಡ್ ಕೊಟ್ಟಿರ್ತಕ್ಕಂಥ ಹೆಣ್ಣು ಮಗುವಿನ ತಂದೆ ತಾಯಿಗೆ ಮೂರು ಮಕ್ಕಳಿಗಿಂತ ಹೆಚ್ಚಿಗೆ ಮಕ್ಕಳು ಇರಬಾರ್ದು ಅನ್ನೋ ನಿಯಮ ತುಂಬ ಮುಖ್ಯವಾಗಿದೆ. ಹಣವನ್ನು ಪಡೆದಿರುವ ಮಗು ಎಂಟನೇ ತರಗತಿಯ ವಿದ್ಯಾಭ್ಯಾಸವನ್ನು ಮುಗಿಸಿರಲೇಬೇಕು. ಅಂದರೆ ಆ ಮಗು ಫಿಫ್ತು ಅಥವಾ ಸಿಕ್ಸ್ತ್ ಅಲ್ಲ ಐದು ಅಥವಾ ಆರನೇ ತರಗತಿನ ಓದಿ ಎಜುಕೇಷನ್ನ ಡಿಸ್ಕಂಟಿನ್ಯೂ ಮಾಡಿದರೆ ಈ ಹಣ ಆ ಮಗುವಿಗೆ ಸಿಗೋದಿಲ್ಲ, ಆ ಹೆಣ್ಣು ಮಗುವಿಗೆ ಸಿಗೋದಿಲ್ಲ ಅಂತಲೇ ಹೇಳ್ಬೋದು. ಮತ್ತು ಅವರು ಎಂಟನೇ ತರಗತಿ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಿದ್ದಾರೆ ಅಂತ ಅವರಿಗೆ ಗೊತ್ತಾಗಬೇಕು ಅಂದರೆ ಅವರು ಓದಿರ್ತಕ್ಕಂಥ ಶಾಲೆಯಲ್ಲಿ ಅಧಿಕೃತ ಶಾಲಾ ದಾಖಲಾತಿನ ಮಾಡಿಸ್ಕೊಂಡು ಬಂದಿರಬೇಕು. ಮತ್ತು ಭಾಗ್ಯಲಕ್ಷ್ಮಿ ಯೋಜನೆ ಅಡಿಯಲ್ಲಿ ನೋಂದಾಯಿಸಿದೆ ನೋಂದಾವಣೆ ಮಾಡಿರ್ತಕ್ಕಂಥ ಫಲಾನುಭವಿಗಳು ಬಾಲಕಾರ್ಮಿಕರಾಗಿರಬಾರದು. ಅಂದರೆ ಆ ನೋಂದಾಯಿಸುವ ಸಂದರ್ಭದಲ್ಲಿ ಅವರು ಬಾಲಕಾರ್ಮಿಕರೋ ಅಲ್ವೋ ಅಂತ ಮಾಹಿತಿ ತಗೊಂಡಿರ್ತಾರೆ. ಆ ಮಾಹಿತಿ ಅನ್ವಯದಲ್ಲಿ ಅವರು ಬಾಲಕಾರ್ಮಿಕರಾಗಿರಲಿಲ್ಲ ಅಂದರೆ ಅವರಿಗೆ ಈ ಭಾಗ್ಯಲಕ್ಷ್ಮಿ ಯೋಜನೆ ಅಮೌಂಟು ಸಿಗುತ್ತೆ. ಮತ್ತು ಬಾಲ್ಯ ವಿವಾಹಕ್ಕೆ ಒಳಗಾಗಿರಬಾರ್ದು. ಆ ಮಗುವಿಗೆ ಹದಿನೆಂಟು ವರ್ಷದ ಒಳಗಡೆನೆ ಮದುವೆ ಆಗಿರಬಾರ್ದು ಅಂತೇಳಿ ಇದು ಒಂದು ರೂಲ್ಸ್ ಕೂಡ ಇದೆ. ಈಗಾಗಲೇ ರಾಜ್ಯದಲ್ಲಿ ಗೃಹಲಕ್ಷ್ಮಿ ಯೋಜನೆ ಜಾರಿಯಲ್ಲಿದ್ದು ಅದರ ಫಲಾನು ಪ ಮತ್ತು ಲಾಭವನ್ನು ಆ ಹೆಣ್ಣು ಮಗುವಿನ ತಾಯಿಗೂ ಕೂಡ ಪಡ್ಕೋತಾ ಇದ್ದಾರೆ. ಅದರ ಜೊತೆಯಲ್ಲಿ ಈಗ ಅಂದರೆ ಅವ್ರ ಖಾತೆಗೆ ಎಷ್ಟು ಹಣ ಸಿಗುತ್ತೆ, ಮೆಚುರಿಟಿ ಅಮೌಂಟ್ ಅಂದರೆ ಭಾಗ್ಯಲಕ್ಷ್ಮಿ ಬಾಂಡನ್ನು ಪಡೆದಿರೋರ ಖಾತೆಗೆ ಎಷ್ಟು ಹಣ ಸಿಗುತ್ತೆ ಅಂದರೆ ಮೂವತ್ತೈದು ಸಾವಿರ ಅಷ್ಟೇ ಸಿಗ್ತಾ ಇದೆ. ಯಾಕೆ ಅಂದರೆ ಈ ಭಾಗ್ಯಲಕ್ಷ್ಮಿ ಯೋಜನಾ ಯೋಜನೆಯನ್ನು ಸ್ಟಾರ್ಟ್ ಮಾಡಿ ಎರಡು ವರ್ಷದ ಬಳ ತನಕ ಈ ಮೂವತ್ತೈದು ಸಾವಿರ ರೂಗಳನ್ನು ಘೋಷಣೆ ಮಾಡಿದರು. ಎರಡು ವರ್ಷ ಆದ ನಂತರ ಈ ಭಾಗ್ಯಲಕ್ಷ್ಮಿ ಹಣವನ್ನು ಒಂದು ಲಕ್ಷಕ್ಕೆ ಒಂದು ಲಕ್ಷದ ಬಾಂಡಿಗೆ ವರ್ಗಾವಣೆ ಮಾಡ್ತಾರೆ. ಆದ್ದರಿಂದ ಇವಾಗ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯಲ್ಲಿ ಹದಿನೆಂಟು ವರ್ಷ ಕಳೆದಿರ್ತಕ್ಕಂಥ ಫಲಾನುಭವಿಗಳಿಗೆ ಸಿಗ್ತಾ ಇರೋದು ಮೂವತ್ತೈದು ಸಾವಿರ ರೂಗಳು ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ಲ ವೀಕ್ಷಕರೇ, ಈ ಭಾಗ್ಯಲಕ್ಷ್ಮಿ ಬಾಂಡ್ ಬಗ್ಗೆ ನನಗೆ ತಿಳಿದಿರ್ತಕ್ಕಂಥ ಮಾಹಿತಿನ ನಿಮಗೆ ತಿಳಿಸಿದ್ದೀನಿ. ಯಾರ್ಯಾರಿಗೆಲ್ಲ ಈ ಭಾಗ್ಯಲಕ್ಷ್ಮಿ ಬಾಂಡ್ ಸಿಕ್ಕು ಹದಿನೆಂಟು ವರ್ಷ ಆಗಿದೆಯೋ ಅವರೆಲ್ಲರೂ ಕೂಡ ಅವರ ಈ ನಿಯಮಗಳನ್ನು ಫಾಲೋ ಮಾಡಿ ನೀವು ಬಾಂಡನ್ನು ಎಲ್ಲಿ ಪಡೆದಿರ್ತೀರೋ ಆ ಅಲ್ಲೇ ಹೋಗಿಬಿಟ್ಟು ಈ ಮಾಹಿತಿಗಳನ್ನು ತೊಗೊಂಡೋಗಿ ನಿಮ್ಮ ನಿಮ್ಮ ಖಾತೆಗೆ, ಅಂದರೆ ಆ ಮಗುವಿನ ಖಾತೆಗೆ, ಆ ಹೆಣ್ಣು ಮಗುವಿನ ಖಾತೆಗೆ ಈ ಹಣವನ್ನು ವರ್ಗಾಯಿಸ್ಕೊಳ್ಳಿ ಅಂತ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇನ್ನು ಹೆಚ್ಚು ಹೆಚ್ಚು ಗೊತ್ತಿರುವಂತಹ ಇಂಥ ಮಾಹಿತಿಗಳನ್ನು ನಿಮ್ಮ ಜೊತೆ ನಾನು ಹಂಚ್ಕೋತೀನಿ. ಎಲ್ರಿಗೂ ಧನ್ಯವಾದಗಳು.